ಇವನು ದೊಡ್ಡ ಕುರೆ, ಹತ್ತು ರೂಪಾಯಿ ಕೇಳಿದ್ರು ಕೊಡುದಿಲ್ಲ ಇವ. ನಿನ್ನ ಅಮ್ಮೆರಿಗೆ ಬೆಲೆ ಉಂಟು, ಎನ್ನ ಅಮ್ಮೆರಿಗೆ ಇಜ್ಜಾ?
ಅಲೆಗ್ ಪೋಲಿಯ ಕೊರ್ತುಜಿ ಅಂಚಂದು ಇಂಚೆನೆ ಬಾಯಿಗೆ ಕುಪ್ಪಿಡೇ ಪೇರು ಕೊರ್ಪುನೆ.
Commissioner. Hi, welcome back to V J Kavitha's World YouTube channel. ಇವತ್ತು ಕವಿತಕ್ಕ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಾಗೆ ನಾವು vlog ಮಾಡ್ತಿದ್ದೇವೆ. ಇವತ್ತು ಜಾತ್ರೆ ಅಲ್ಲ, ಹಾಗೆ ಫುಲ್ ಬ್ಯುಸಿ. ಅವರೀಗ ಅವರ ಗಂಡನೊಟ್ಟಿಗೆ ಜಾತ್ರೆಗೆ ಹೊರಡ್ತಿದ್ದಾರೆ. ನಾವೆಲ್ಲ ನೋಡುವ ಬನ್ನಿ.
ಹೋದರ್ ಕಗಲಂತ ಬೊಕ್ಕ ಪೋಪೆರಿಗೆ ಪಿರ.
ಅವರೀಗ ಮೇಕಪ್ ಮಾಡಿ ಇವರೀಗ ಮಾತಾಡ್ತಾರೆ ನೋಡಿ. ಕವಿ ಕೀರ್ತನಣ್ಣ ಇವರ ವಾಯ್ಸ್ ಹೋಗಿದೆ ಅಂತೆ, ಹಾಯ್ ಮಾಡಿ ಅಂತೊಮ್ಮೆ. ಇವನು ದೊಡ್ಡ ಕುರೆ, ಹತ್ತು ರೂಪಾಯಿ ಕೇಳಿದ್ರು ಕೊಡುದಿಲ್ಲ ಇವ. ಇವನ ಹತ್ರ ನಾನು ಹತ್ತು ರೂಪಾಯಿ ಕೇಳುದು.
ಬಲಿ ಏಪ ಐಸ್ ಕ್ರೀಮ್ ದೆತ್ತೋರ್ಪೆ ನಂಡಲ್ಲ ಕೇಣಿ ಕೇಂದ್ರ ದೆತ್ತೋರ್ಪು ಜನ ದುಡ್ಡಿಜ್ಜಿ ದುಡ್ಡಿಜ್ಜಿ ಅಲ್ಲಿ ಏರ ಬರ್ತದೆ ಅಲ್ಲಿ ನನ್ನೊರಿಯ ದೆತ್ತೋರ್ ಎಂಕ್ ಧರ್ಮಗ ದೆತ್ತೋರ್ತಲ್ಲ ನಿಕ್ಲೆ ಕಾಲೇಜ್.
ಅವ ನನ್ನಂಜೆ ಮಾಡ್ಲವ. ಇವನು ನೋಡಿ, ಇವನು ನಂಗೆ ಹತ್ತು ರೂಪಾಯಿ ಕೊಡುದೇ ಇಲ್ಲ.
ಅಂದಿ ಆನೆ ಹುಷಾರಿಜ್ಜಿಂದು ನರಕ್ಕಡ್ ಪೋಂದಿತ್ತು ನಮ್ಮಲ್ಲಿ ಏನಾಡ ಪತ್ತು ರೂಪಾಯಿ ದುಡ್ಡುಲ್ಲ ಆನೆ ಮಾಲ ಮಾಲ ಒಂದಿತ್ತ ಇತ್ತಿನ ಪತ್ತು ರೂಪಾಯಿ ನೀರು ದೆತ್ತನೆ.
ಇವರು ನೋಡಿ, ಪ್ರತೀಕ್ಷಾ, ನನ್ನ ಅಮ್ಮ, ಬಾವ, ನಿಮ್ಮ ಬೊಡೆದಿ ರೆಡಿ ಆಗ್ತಿದ್ದಾರೆ.
ವಾ.
ನೀವೆಂತ ಮಾಡುದು?
ಯಾನ್ ಒಣಸ್ ಮಂತೊಂದುಲ್ಲೆ, ಯಾನ್ ಒಣಸ್ ಮಂತೊಂದುಲ್ಲೆ.
ಎಂತೆಲ್ಲ ಎಂತೆಲ್ಲ ಸ್ಪೆಷಲ್ ಉಂಟೊಮ್ಮೆ ತೋರಿಸಿ.
ಈಗ
ಅದೆಂತ, ಅದ್ರ ಹೆಸರೆಂತ? ಚಿಕ್ಕಮ್ಮ, ನೀವೆಂತ ಮಾಡುದು?
ನಾನು ಮಂತು ಕರ್ಮವನ್ನು ಮಾಡುವುದು.
ಚಿಕ್ಕಮ್ಮ, ನೀವೆಂತ? ನೀವು ಜಾತ್ರೆಗೆ ಬರುದಿಲ್ವಾ?
ಬರ್ತೇವೆ ಮಗ, ನಾನೆಲ್ಲ ರೆಡಿ ಆಗ್ಬೇಕು.
ಇವತ್ತು ಮನೆಗೆ ಬಂದು ತರಕಾರಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಳೆ.
ನಂಗೆ ಇವ್ರು ಎಂತ ಸಹ ಗಮ್ಮತ್ ಮಾಡ್ಲಿಲ್ಲ.
ಎಂತಕ್ಕೆ ನಿಂಗೆ ಗಮ್ಮತ್ತು?
ನಂಗೆ ಎಂತ ಸಹ ಗಮ್ಮತ್ ಮಾಡ್ಲಿಲ್ಲ.
ನಿಂಗೆ ಮದುವೆ ಉಂಟಾ ಗಮ್ಮತ್ತಿಗೆ? ಆ
ನಂಗೆ ಗಮ್ಮತ್ತೆ ಮಾಡ್ಲಿಲ್ಲ. ನನ್ನಂತ ಕೆಲಸ ಮಾಡ್ತಿ ಮಾಡಿಸ್ತಾ ಇದ್ದಾರೆ ಕವಿತಕ್ಕ.
ಬೋ ಸರಿ ಮೂರ್ಲಿಕ್ಕೆ ಸಹ ಗೊತ್ತಿಲ್ಲ ಇವಳಿಗೆ.
ಇಂಚನದ ಚಿಕ್ಕಮ್ಮ, ಹಾ ಹೀಗೆ ಅಲ್ಲ ಚಿಕ್ಕಮ್ಮ.
ಮೊಬೈಲ್ ಕೂಡ
ನಿನ್ನ ಅಮ್ಮನಿಗೆ ಬೈ ಆಯ್ತಾ ನೀನು?
ಇವರಿಗೆ ಎಂತ ಕೆಲಸ ಇಲ್ಲ, ಮೊಬೈಲ್ ಇಟ್ಕೊಂಡು.
ದೊಡ್ಡನ ಲಾಕ್ ಮಾಡ್ಬಿಡ್ತೀನಿ.
ಅನ್ನು ಮಂತಿನ ಬೊಕ್ಕ ಪೋಂಡ ಈರೆಗ್ ದೂರು ವಾಡಿಯನ್ನ
ನಿಮ್ಮ ಮೋಕೆ ದೊಡ್ಡನ ಲಾಕ್ ಮಾಡ್ಬೇಕಿತ್ತು.
ಈರೆಗ್ ದೂರು ವಾಡ್ನ ಓಡ್ಚು ಬೊಕ್ಕಡೆ ಎಂಕ್ಲೆದ ಈರೆ.
ತರಕಾರಿ ಕಟ್ ಮಾಡುವ ವಿಧಾನ. ಮೊದಲಿಗೆ
ಬಟಾಟೆಯನ್ನು ತಗೊಳ್ಬೇಕು. ನನ್ನ ಉಗುರು ನನ್ನ ಉಗುರು ಹೋಗ್ತದೆ ಈಗ.
ಅದರ ಸಿಪ್ಪೆ ತೆಗಿಲಿಕ್ಕಿಲ್ವಾ? ಸಿಪ್ಪೆ ತೆಗಿಲಿಕ್ಕಿಲ್ವಾ?
ಸಿಪ್ಪೆ ಚಿಕ್ಕಮ್ಮ ಸ್ವಲ್ಪ ಸ್ವಲ್ಪ ತೆಗೆದ್ರು. ಸಪೂರ ಕಟ್ ಮಾಡ್ಬೇಕು ಟೊಮೆಟೊ ಸಾರಿಗೆ ಅಂತ.
ಇವಳು ತರಕಾರಿ ಕಟ್ ಮಾಡುವ
ಇದು ಚೂರಿ ಸ್ವಲ್ಪ ದಪ್ಪ ಆಯ್ತು, ಚೂರಿ ಸ್ವಲ್ಪ ದಪ್ಪ ಆಯ್ತು.
ಕಾರಣ ಎಂತ ಗೊತ್ತುಂಟಾ? ಹಾಗಲ್ಲ, ಅವಳು ನೈಲ್ ಪಾಲಿಶ್ ಹಾಕಿದಾಳೆ ಅಂತ ತೋರಿಸ್ಬೇಕಲ್ಲ ಅದಕ್ಕೆ.
ಆ ಕಾರಣ ಎಡ್ಡೆ ರೇಟ್ ಇದೆ, ಅಜ್ಪು ರೂಪಾಯಿ ಇದ.
ಇಜ್ಜಿಜ್ಜಿ ಕೊನತ್ತಿಜಿ ಕೊನತ್ತಿಜ.
ಇವಳು ತೆಕೊಳ್ಳುದೆಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿದು ಮಾತ್ರ, ಬೇರೆ ಎಂತ ಇಲ್ಲ.
ಇವತ್ತು ಕವಿತಕ್ಕ ನಂಗೆ ಜಾತ್ರೆಯಲ್ಲಿ ತೆಗೆದು ಕೊಡ್ತಾರಂತೆ.
ಉಂಡು ಮುನ್ನೂರು ರೂಪಾಯಿ ಟಾಕಿ ಟಾಕಿ.
ಎಂತ ಚಯ್ಯ ಚಯ್ಯ ಮೊಬೈಲ.
ನಂಗೆ ಎಂತ ತೆಗೆದು ಕೊಡ್ತಾರಂತೆ ಕವಿತಕ್ಕ.
ದೊಡ್ಡಮ್ಮನ ಬರ್ತ್ಡೇ, ಅದಕ್ಕೆ ನಮಗೆ ಸ್ವೀಟ್ ತಂದು ಕೊಟ್ಟಿದ್ದಾರೆ, ಜಿ ಆರ್ ಬಿ ಸ್ವೀಟ್.
ನಿಮ್ಮ ಬೊಡೆದಿಯನ್ನು ಬಿಟ್ಟು ಊಟ ಮಾಡುದಾ? ಇವನು ಕುರೆ ಹತ್ತು ರೂಪಾಯಿದ ಐಸ್ ಕ್ರೀಮ್ಸ್ ಕೂಡ ತೆಗೆದು ಕೊಡುದಿಲ್ಲ.
ಈ ದೆತ್ತೋರ್ ಪಂದಂತ ಫಸ್ಟ್ ದೆತ್ತು ಕೊರಿ. ಈ ಕುರೆ ಕಟ್ಟನ ಏ ಪತುಂಡಲ್ಲ ಪತ್ತು ರೂಪಾಯಿ ಇಜ್ಜಿ. ಆಣಿ ಮಲ್ಲ ಜನ
ಕವಿತಕ್ಕ, ನಿಮ್ಮ ಗಂಡ ನಿಮ್ಮನ್ನು ಬಿಟ್ಟು ಊಟ ಮಾಡ್ತಿದ್ದಾರೆ, ಎಂತ ಹೇಳುದು ಇದಕ್ಕೆ?
ಕೇನು ದೆತ್ತೋರ್ ಪಂದ್ ಡೈಲಿ ಗೆಂಬೆ ಸುದ್ದಿ ಪೂಜಿತ್ತೆ ಇಂದೆ ತೂಂಡಲ ಸೀದಾ ಹೋಗುಣ ದೊಡ್ಡಿಜ್ಜಿಂದು.
ಆ ಉಪ್ಪು ಚಪ್ಪೆವಾ? ಕವಿತಕ್ಕ, ನೋಡಿ ನಿಮ್ಮ ಗಂಡ.
ಅದು ನಾನ್ ಮಾಡಿದ್ದಲ್ಲ, ಅಮ್ಮ ಮಾಡಿದ್ದು.
ಮೋಯೆ ಮೋಯೆ. ಜ್ಯೂಸ್ ಮಾಡಿದ್ದಾರೆ ಆಗ ಅದಕ್ಕೆ ಸಕ್ಕರೆ ಹಾಕ್ಲಿಲ್ಲ.
ನೀವು
ಬಹುದಿನಗಳ ಬಳಿಕ ನಮ್ಮ vlog ಅಲ್ಲಿ ವಿಶಾನ್ ಅಲಿಯಾಸ್ ವಿನ್ನು, ಅಲ್ಲ ವಿನ್ನು ಅಲಿಯಾಸ್ ವಿಶಾಲ್.
ಈ ಎನ್ನಡ ಒಂಜಿ ದಿನಕ್ಕೆ ನ್ಯಾಯ ಏಳ್ ಸತಿ ಗೆಂಡೆ.
ಎಂತ ನಿಜವಾಗ್ಲ ಕಾಸು.
ಎಂಚಿನ ಆತು ದಿನಟ್ಲ ಒಂಜಿ ರೂಪಾಯಿ.
ಯಾನ್ ಪತೊಂದು ಬರ್ಪುಜಿ, ಒಣಸು ಬರ್ಪುಜಿ.
ಈ ನಾಯಿ ಗೊತ್ತುಂಟ ನಿಮ್ಗೆ?
ಅತ್ತ ಅತ್ತತ್ ಒಂಜಿ ಪನಡ ಆಲ್ ಬರ್ಪುಣ್ಯ ಅವಳು ದೇವಸ್ಥಾನ ಧರ್ಮ ಒಣಸ್ ದಿಕ್ಕುಂಡು ಕಾಲೇಜ್ ಬರ್ಪಿನಿ.
ಕನ್ನಡದಲ್ಲಿ ಮಾತಾಡ.
ಆ ಯಾನ್ ತುರುಟು ಬಾತೇರೆ ನಿಕ್ಕದಾನೆ.
ಎನ್ನ ವಿಷಯ ಮಾತಾಡ, ಕನ್ನಡದಲ್ಲಿ.
ಏ ಮಲ್ಲಂಬಾಲೆ.
ಸೈಲೆಂಟ್ ಮಕ್ಕಳು, ಆಚೆ ಅವನಿಗೆ ವಾಯ್ಸ್ ಇಲ್ಲ, ಈಚೆ ಅವನಿಗೆ ದಮ್ಮಿಲ್ಲ. ಇರುವೆ ಮೆಟ್ಟಿಸುವ ವಿಧಾನ. ಎಂತ ಮಾಡುದು ಕೀರ್ತನ?
ನಿಂತೆಗ ಬಲೆ ಒಂಜಿ ಐದು ನಿಮಿಷ ಪಾತೆರ್ಗ ಮುಲುಂತುಲೆ ಬಲೆ ಬಲೆ ಬಲೆ.
ಆಹಾ.
ಅಬ್ಬಾ.
ಐಕ್ಯ ಬಂದ್ಬಿಡು ಒಕ್ಕರಿಯಾಗ ನನ್ ಪೆರಲ್ಲಿಂದು.
ಅತ್ತೌದಾ ನೀನು ಇಂಚ
ಅಣ್ಣ ಫೋನ್ ಅನ್ಪಡ್ಗೆ.
ಇರುವೆಗೆ ಇರುವೆ ಇರುವೆ.
ಆಯ್ತು, ಕೊಡ್ಲಾದ ಬ್ಯಾಂಗ್ಳೂರು.
ಹಾ ಕುಡ್ಲಾರ್ದು ಹೆಬ್ಬ ಎಂಕಲ ತುಚ್ಚಿಂಡ್ಯಾ ಕರ್ಮದ.
ಮನೆ ಉಂಟು ಮನ್ಪಚ್ಚು ಉಂಟು ಒತ್ತು.
ದಾದೆ ಬುಲೆಟ್.
ಅಮ್ಮನೆಟ್ಟಿಚ್ಚಿ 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 ಐಕೆ.
ಬಾಲೆಗೆ ಪೋಲಿಯ ಕೊರ್ತುಜಿ ಅಂಚಂದು ಉಂಚೆಂಜು ಬಾಯಿಗೆ ಪುಪ್ಪಿದೇ ಪೇರು ಕೊರ್ಪುನೆ.
ಕಮಿಷನರ್
ಅಮ್ಮನೆಟ್ಟಿಚ್ಚಿ ಸತ್ಯ ಸತ್ಯ.
ಸತ್ಯ ಯಾನು ಒತ್ತಿಯಲ್ಲ ಒತ್ತು ಪೊಕ್ಕ.
ಪಿಜಿಂದ ಗಂಶನಿಯವು.
ಯಾನ ಅನ್ಯಾಯ ಮನ್ಪ ಪತ್ತುನೆ ಮಾತ್ರ.
ಗೊತ್ತಿಜ್ಜವು.
ಆನಿ ಮಲ್ತಿದಾರು.
ಪಿಜಿನ್ ಕೈತಡರ್ ಪುಜಿ ಬೇ ಐನ್ ಪಾಡ್ನ ಪಿಜಿನ್ ಕೈತಡರ್ ಪುಜಿ.
ಹಾ. ಪೊಣ್ಣುಲತ್ತಿ ಜನ.
ಸತ್ಯ.
ಎಂತ ಎಂತ ಎಂತ?
ಲವಿಚ್.
ಯಾರಿಗೆ ಲವ್?
ಯಾರಿಗೆ ಲವಿಚ?
ಅವನ ವಾಯ್ಸೇ ಹೋಗಿದೆ ಮಾರ್ರೆ, ಪಾಪ.
ಅವಕ್ಕೆ ಏನಿ ಇಜಿನ ಬಂಗಾತು ಲವ್ ಪಾತಿರ್ರೆ.
ಏ ಬರ್ಲೆ.
ಎಕಡೆ ಒರ್ತಿ ಎಕಡೆ ಒರ್ತಿ ಅಂತಲ್ಲ ಪವನ್ ಅರ್ಪೇನಾ ಅಂದ್.
ಪೋಯ್ ನಾರ್ದ ನಾರ್ದ.
ಎಂಕ್ಲೆ ಎಂಕ್ಲೆ ಮೂರು ಜನ ಅಂದ್ ಏರ್ ಮಾತ ಅಮ್ಮು
ಏರು
ಹಾ.
ಪವನ್ ಯಾನ್.
ಅಂಚತೆ ಇಂಚ
ಅವಳು ಏತು ಮೆತ್ತದಲ್ಲ ಮರೆ ಮೋನಿ.
ದಾಳ ಮೆತ್ತದಿ ಜಾವ.
ಪಿಂಕಿ ಅಕ್ಕನ ಅವಳು ಇತ್ತಿನ ಪೌಡರ್ ಪೂರ ಐನು ಮೆತ್ತದ್ರೆ ಸತ್ಯ.
ಇಜ್ಜ ದಾಲೆ.
ಸತ್ಯ ಮೆತ್ತದಾಳೆ.
ಫುಲ್ ಮೇಕಪ್ ಮಾಡಿದ್ದಾಳೆ ಕೀರ್ತನ.
ಒಕ್ಕ ಉಚ್ಚದಲ್ಲ.
ಫಾರಿಂದ ಸೆಂಟ್ ಬಾರ್ದೆ.
ಅತ್ತೆ ಈಗ ಏತ್ ಸತಿ ಅಕ್ಕಿ ಬಾರ ವಾರಿಂದ ಸೆಂಟು ಅಡಿಯಲ್ಲಿ ನಾಲ್ ವಾರ ಅಂಡು ನೀ ಅದ್ದೆ.
ಫಾರಿಂದ ಸೆಂಟ್. ಫಾರಿಂದ ಚಾಕ್ಲೇಟ್ ಇತ್ತು.
ಅಲ್ಲೊಂದು ಬೋರ್ಡ್ ಮಾಡು, ನಾನು ಫಾರಿನ್ ಸೆಂಟ್ ಮಾಡೋದು.
ಸತ್ಯ ಎಕಡೆ ಪತ್ತ ಬತ್ತಿತ್ತೆ ಪತ್ತೆ ಪತ್ತ ದೇವೇರ್ನ.
ಪತ್ತೆಡ್ ರಡ್ಡೆ ಒರಿದನೆ ಒಂಜಿ ಏರೆಗ ಕೊರಿಯೆ.
ಬಾಬಾಲಿ.
ಏರೆಗ್?
ಹಾ, ಸಂಜಾನ.
ಹಾ ಹಾ, ಆಯನ ಮಾಮಿನ ಬೊಕ್ಕೊಂಜೆನು ನಾನು ಓಲು ದೀತನೆ ಎಂಗಡೆ.
ಹೀ ಈ
ಈಗ ಯಾನ್ ದಾಯಿ ತಿಕ್ಕೊಂದೆ ಮರ್ಯಾದೆ ಪಜ್ಜಿ ಲಾಗಡೆ.
ಸುಮಾರು ಇತ್ತು ನಾವು.
ಹಾ ಅಲ್ಲ ಗೋಬಿ ದಡಮ.
ಮುಕ್ಕುಲ್ನರ್ಜಿ ಒಂಜೇ ಎಲ್ಲ ಕೊಲ್ಲೇರು.
ಗೋಬಿ ದಡಮ.
ಸಪುರಾಡು ಸಪುರಾಡು.
ಅಂದತ ಎಂಕುಲು ಪಂಡ ಮೆಗ್ದಿ ಅಕ್ಕಲ ತಂಗಿಲ್ಲ.
ಗೋಬಿ ಗೋಬಿ.
ಆತಾ ಆರ್ ಬೋರ್ಡು ನಂಚಿ ಮೊನ್ನೆ ಇರ್ದಿನ.
ಬೇಬಿ ದಡಮ ವರ್ಸಸ್ ಗೋಬಿ ದಡಮ.
ಆರ್ ಬೋರ್ಡ್ ನಂಚಿ ಮೊನ್ನೆ ಇರ್ದಿನಿ.
ಆಯ್ರಿ ಮೊಬೈಲ್.
ಇವನೇ ಲಾಸ್ಟ್ ಟೈಮ್ ನಾಮಕರಣದ ವಿಡಿಯೋದಲ್ಲಿ ಮೆಟ್ಟಿದ್ದು.
ಏನಿಗೆ ತುಂಬುದೇನೆ?
ಠೀ ಠೀ.
ಯಾರಿಗೆ ಮೆಟ್ಟಿದ್ದ?
ಹಾ.
ಹಾ.
ಅಂಚಂಡ vlog ಫುಲ್ ತೂತು ಜರ್ನಾಣ ನಿಕ್ಲಿ.
ಫೋನಲ್ಲಿ ಭಜನೆ ಮಾಡಿ.
ಯಾರಿಗೆ ಮೆಟ್ಟಿದ್ದ?
ನಾನು ಸ್ಕಿಪ್ ಮಾಡ್ಕೊಂಡು ಇತ್ತೆ ಎನ್ನ ಮರ್ಯಾದೆ ಹೋಗಿತ್ತು.
ನದಿ ಪಿಂಕಿ.
ಆ
ಯಾನ್ ಜಪ್ಪೆ.
ದಾಯ್ತಂಡು ದಾಯ್ತಂಡು.
ಮಧ್ಯಾಹ್ನ ದೀದ್ ಮಾಡ್ಕೊಂಡು.
ಚಂಡ್ಯ.
ಚಂಡಿ.
ನಾ ಪೋಯೆ ಬೈಕ್.
ಬೇರೆ
ಓ ಈಟದ.
ಆಲೆ ನಾವು.
ಪವನ ಓ ಪವನ್.
ಅವನು ಹತ್ತು ರೂಪಾಯಿ ಕೊಡುದಿಲ್ಲ.
ಮೇನ ಮನಿಪದೆ ಕುಲ್ಲಾಡು ಅಣ್ಣ ವಿಡಿಯೋ ಮಾಡ್ಪೊಡುದುಲ.
ಆ ಅವನು ಹತ್ತು ರೂಪಾಯಿ ಕೊಡುದಿಲ್ಲ ಇತ್ತೆ ಮಣಿ ಬಂದು ಬಚ್ಚ.
ದೊಡಮ ನಾಯಿ ಉಂಡು.
ಎಂತೆಂತ?
ಅವನಿಲ್ವಾ ಮೊನ್ನೆ ನಾನು ಕಾಲೇಜಿಂದ
ನಾಯಿ ಉಂಡು.
ನಿಕ್ಕೆ
ಕಬಡ್ಡಿ ದೊಡ್ಡ ಬೊಪ್ಪನೆ.
ಬರ್ತಿದ್ದೆ ನಾನು.
ನಾಚಿಕೆ ಆಗ್ಬಿಟ್ಟೆ ಪವನ ಹತ್ತು ರೂಪಾಯಿ ಏರಿಯರೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಹತ್ತಿರ ಬಾ.
ದೊಡಮ ನಾಯಿ ಉಂಡು.
ಕೇಳುದಿಲ್ಲ, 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 ಬಾ.
ಪನ್ಪೆನ್ ಪನ್ಪೆನ್ ಬಲ ಬಲ ಬಲ
ಡೀಲ್.
ಹಾ
ನಾನೊಂದು ಆ, ನಾನು ಕಾಲೇಜಿಂದ ಊಟಕ್ಕೆ ಹೋಗ್ತಿದ್ದೆ ದೇವಸ್ಥಾನಕ್ಕೆ.
ಹಾ.
ಆಗ ಅಲ್ಲಿ ನ- ಆ, ದೇವಸ್ಥಾನದಲ್ಲಿ ರಶ್ ಇತ್ತು. ಹಾಗೆ ನಂಗೆ ಅಂಗಡಿಗೆ ಹೋಗುವಂತ ಎಲ್ಲರೂ ಹೇಳಿದ್ರು. ನನ್ನ ಹತ್ರ ಒಂದು ರೂಪಾಯಿ ಸೀರೆ ಇತ್ತು. ಹಾಗೆ ಇವನು ಅಣ್ಣ ಒಬ್ಬ ಇದ್ದಾನೆ ಅಂತ ಹೇಳಿ ಹತ್ತು ರೂಪಾಯಿ ಕೇಳಿದ್ದು, ಇವನು ಕೊಡ್ಲೇ ಇಲ್ಲ.
ನನ್ನ ಹತ್ರ ಇರ್ಲಿಲ್ಲ, ನಾ ಎಲ್ಲಿಂದ ಕೊಡುದು?
ಕಂಜೂಸವ, ದೊಡ್ಡ ಕಂಜೂಸ್.
ನನ್ನ ಹತ್ರ ಒಂದು
ಅಣ್ಣ ಅಲ್ಲವ ಅದು, ಬಾವ.
ಬೊಕ್ಕ ಲಾಸ್ಟ್
ಹಾ, ಹತ್ತು ರೂಪಾಯಿ ಕೇಳಿದ್ದು, ಇವ್ನು ಕೊಡ್ಲೇ ಇಲ್ಲ.
ನದಿ ಪಿಂಕಿ ಬೊಕ್ಕ ಲಾಸ್ಟ್ ಪದಿನೈದು ರೂಪಾಯಿ ಅಲ್ಲಿ ಬ್ಯಾಗ್ ಒಂದು ಒಂಜಿ ವೈರಸ್ ಎತ್ತು ಕೊರಿಯ ಅಲ್ಲಿ ದೇವಸ್ಥಾನದ ಅಲ್ಪ ಕುಳ್ಳಿಯಲ್ಲ ಆಯ್ತು ಒಂಜಿ ಐನೂರು ರೂಪಾಯಿ ಅಂತ.
ಮಾತು ದುಡ್ಡು ಆಡೊಂದಿತ್ತು. ಮೋಯ್ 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 ಮೋಯ್.
ಸುಮಾರು ಸಲ ಕೇಂದ್ರ.
ಈ ವರಾನೆಗೆ ವರಾನೆಗೆ ನಾನು ಸುಮಾರು ಸತಿ ನೀನಾಡು.
ಏ, ಅವು ವೈರಸ್ ಪತ್ತ ಇದ್ದನ ಅಂತ ಪತ್ತ ಹೋಗ್ತಾನೆ ಇಲ್ಲಡಿ ಧರ್ಮ ದಿಕ್ಕಿಲ್ಲ.
ಇಲ್ಲ, ರಡ್ಡೆ ತಂದಿದ್ದೆ ಇಲ್ಲ.
ಹಾ, ದೇತನು ಬೇಡ ನಮ್ಮ ವೈರಸ್ ಒಂದು
ಐನೂರು ರೂಪಾಯಿ ತಿಕ್ಕನಿಟ್ಟು ಒಂಜಿ ಟೀ ಶರ್ಟ್ ಒಂಜಿ ಪ್ಯಾಂಟ್ ದೇತೊಂದು ಇನ್ನಿಟ್ಟು
ಇಜ್ಜಿಂದ ಎನ್ನತ್ತು ಟೀ ಶರ್ಟ್.
ಆಮೇಲೆ ರಾಜಿ
ಕಂಡೊಂದು
ಸಾಯ್ಬೇದಿನ ಸಾಯ್ಬೇದಿನ.
ಮಲ್ಲೆಜ್ಜಿ ಮಲ್ಲೆಜ್ಜಿ ಹತ್ತು ಬಡಲು.
ಅಲ್ಲ, ಪಂಡಿಂಗ್ ಮಾಡಿ ಬಂದದ್ದು ಆಜಿರನೆ ಬೇತವ್ರಿ.
ಅವು ಮಾಮಿನ ಕುಟ್ಟಾಡ್ತನ ಕದ.
ನಾವು ಮಾತ್ರ ಸೈಲೆಂಟ್ ಆಗಿ ಕೂತಿದ್ದೇವೆ ಇಬ್ರು. ಮತ್ತೆಲ್ಲ ವೈಲೆಂಟ್ ಆಗಿದ್ದಾರೆ.
ಪ್ಯಾಂಟ್ ಅಲ್ಲಿ ಮುಪ್ಪತ್ತೆರಡು ಕಿಸೆ ಉಂಟು ನೋಡಿ.
ಮುಪ್ಪತ್ತೆರಡು ಚಟ್ಟಿಯಲ್ಲಿ.
ತೋರ್ಸಿ ತೋರಿಸಿ, ಎದ್ದು ಎದ್ದು ಆಗ ತೋರಿಸಿ, ಹಾಗೆ ತೋರಿಸಿ.
vlog vlog ಇಲ್ಲಿ ಇಲ್ಲಿ.
ಮತ್ತೆ ಹಾಗೆ ಚಟ್ಟಿಯಲ್ಲಿ ಇದ್ದೇನೆ, ಚಟ್ಟಿಯಲ್ಲಿ ಇದ್ದೇನೆ.
ಆಟಿಲ್ ನೋಡ್ಪಿದ್ದೀರ, ಆಟಿಲ್ ಹೋಗುಂತುಲಾಗ್ಲ ಮೂರು ಜನ.
ಟೀಚರ್.
ನೀನೆಂತಕ್ಕೆ ನೋಡಿದ್ದು?
ಗಂಡು ಬಿರಿಯಾಗೆ ಕೂತದ್ದು ನೋಡಿ ಅವಳು.
ಗುರ್ತುಂಟು ಹಾಲ್ ದಾಯ ಗುಲ್ದಿನ ಗೊತ್ತಿಲ್ಲ, ಇರ್ ಗಡಿ ಗಡಿ ವಿಡಿಯೋ ಅಂತ ಲಾಗ್ ಪಾಠ ಬರೋದು.
ಆ ನಾನು ಎದುರು ಕುಲ್ಲೇರು ಬಂಡೆ ನಾನೇ ಕುಲ್ಲಿ ಅಂತ.
ಮೋಯೆ ಮೋಯೆ.
ಬೊಕ್ಕ ಕಾಲೇಜಿನ ಬಂದಿದ್ರೆ ಇದ್ದಾರೆ ಲಾಗ್ ಮತ್ತೆ.
ಇಜ್ಜಾವ ಯಾಂದಾಲ ರೈಸ್ ಜಕ್ಲೆ ತೂತು.
ಎರಡು ಬೇರೆ ಪಟ್ಟಂಗ.
ಅವಳ ಪೂಜಾಲಿ ನಮ್ಮ ತೋಚುನ್ನೆ.
ಸಂದೇಶ್ ಜಿ ಕನ್ನಡ.
ಜೀ ಕನ್ನಡ, ಕಲರ್ಸ್ ಕನ್ನಡ. ಸಂದೇಶ ಚಟ್ಟಿಗೆ ಸಮ.
ಸಲ್ಮಾನ್ ಪೊಚ್ಚಿ.
ಎಲ್ಲ ಇಲ್ಲಿದ್ದಾರೆ, ಇವರಷ್ಟಕ್ಕೆ ಮಾತಾಡ್ತಿದ್ದಾರೆ. ಒಬ್ರು ಮಾತ್ರ ಒಳಗಿದ್ದಾರೆ ಸೀರಿಯಲ್ ನೋಡ್ಕೊಂಡು. ಸೀರಿಯಲ್ ಚಿಕ್ಕಮ್ಮ.
ಧರ್ಮಗಳ ಐಸ್
ನಾನೊಂದು ಬಾಲೆ ಬರ್ತದೆ ನನ್ನೊಟ್ಟಿಗೆ ಒಳ್ಳೆ.
ಯಾವ ಆಯ್ತು, ಗಾಡಿ ಹೋಗ್ಲಿದೆ. ಚೈತ್ರ, ಚೈತ್ರ, ಬಾಯ್.
ಬೆಚ್ಚ ಬೇ ಬರ್ಲೆ ಮಾರ.
ಕೀರ್ತನ ಮೇಕಪ್ ಅನ್ನು ಸ್ವಲ್ಪ ತೋರಿಸು. ಫಸ್ಟ್ ಟೈಮ್ ಲಿಪ್ಸ್ಟಿಕ್ ಮೆತ್ತಿಸಿದಾಳೆ.
ಇಜ್ಜಿ, ಡೈಲಿ ಮಾಡುವೆ.
ಫಸ್ಟ್ ಟೈಮ್ ಡಾರ್ಕ್ ಲಿಪ್ಸ್ಟಿಕ್ ಮೆತ್ತಿಸಿದಾಳೆ.
ಕೆಂಪು ಕಾವಿ ಹಾಕಿದ್ದಾರೆ.
ಕಿಸೆ ಮೂಲು.
ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಉಲ್ಲತ್ತಲ್ಲ ಎಲ್ಲ.
ಅಲ್ಲಿ ಕಡೆಶೋಲ್ದ ಕಡೆಶೋಲ್ಗೆ ಕೆಂಡ ಕಡೆಶೋಲ್ ಹದಿನೈದು ತಾರೀಕು, ಹದಿನಾಲ್ಕು ತಾರೀಕು, ಹದಿನೈದು ತಾರೀಕು ಬಂದ್ರೆ.
ಸೀರಿಯಲ್ ಚಿಕ್ಕಮ್ಮ.
ಆರು ಆರು ಬ್ಯಾಗ್ ಬರ್ತದೆ ಕೇರಳ ತಿಂತಾರೆ ಬೇರೆ. ಎಲ್ಲ ಎತ್ತರ್ಚ ಊರೆಲ್ಲ ಎತ್ತರ್ಲಿ.
ಆ.
ಅಲ್ಲಿ
ಐನೂರು ರೂಪಾಯಿ ಪುನಃ ತೂಪುಣಿ ಇಜಿನ ನೂತ್ತೈವ ನೂತ್ತೈವ ನೀತ್ತೈವ ಹೋವುದೆತ್ತ ನೂತ್ತೈವ ನಿನ್ನ ಅಮ್ಮೇರೆ ಕಿಟ್ಟ ಕಿಟ್ಟೆ ಕಿಟ್ಟನೆ ಕಿಟ್ಟನೆ.
ಎಂಚಿ
ಡೈಲಾಗ್ ಯಶ ಶ.
ಕೃಷ್ಣ ಬಂತು ಅವನ ಅಮ್ಮೇರ ಕೃಷ್ಣ.
ಗಿಟ್ಟ ಬದಿಗೋಗ ಪೊಟ್ಟ.
ಇದು ಈ ಜನ
ಇತ್ತ ಪೋಪದ ಮರ್ಲಾಟದ್ದು.
ನಿನ್ನ ಲವ್ ಆಯ್ತಾ ಅದೇ ಕಡ್ಲು ಒಂಜಿ ಬನ್ನಿ.
ಆಯ್ ಮೊಮ್ಮದ ತಿಂತದ.
ಬಾಯ್.